ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ವಿಡಿಯೋದಲ್ಲಿ ನಾನು ನಿಮಗೆ ಬಿ ಎಡ್ ಸೆಕೆಂಡ್ ಸೆಮಿಸ್ಟರ್ನಲ್ಲಿ ಬರುವಂತಹ Techniques, methods and approaches of pedagogy ಎಂಬ ವಿಷಯದಲ್ಲಿನ ಬೋಧನಾ ವಿಧಾನಗಳಾದ ಅನುಗಮನ ವಿಧಾನ ಮತ್ತು ನಿಗಮನ ವಿಧಾನಗಳ ಕುರಿತಾಗಿ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗಿಂತ ಮೊದಲು ನನ್ನ ವಿಡಿಯೋಗಳನ್ನ ನೋಡೋದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬೋಧನಾ ವಿಧಾನಗಳು. ಪ್ರತಿಯೊಬ್ಬ ಶಿಕ್ಷಕನೂ ಕೂಡ ಯಾವುದೇ ವಿಷಯವನ್ನು ಬೋಧಿಸಲು ಅಗತ್ಯವಾಗಿ ಒಂದಲ್ಲ ಒಂದು ಬೋಧನಾ ವಿಧಾನವನ್ನು ಅಳವಡಿಸಿಕೊಳ್ಳಬೇಕಾದುದು. ಅಂತಹ ಬೋಧನಾ ವಿಧಾನಗಳ ಬಗ್ಗೆ ತಿಳಿಯುವ ಮುನ್ನ ಬೋಧನಾ ವಿಧಾನದ ಪರಿಕಲ್ಪನೆ ಮತ್ತು ವ್ಯಾಖ್ಯೆಗಳ ಕುರಿತು ಅಧ್ಯಯನವನ್ನು ಮಾಡೋಣ. ನೋಡ್ರಿ, ನಾವು ಪಾಠ ಬೋಧನೆ ಮಾಡಬೇಕಾದ್ರೆ ಶಾಲೆಯಲ್ಲಿ ಯಾವುದಾದ್ರೂ ಒಂದು ಬೋಧನಾ ವಿಧಾನವನ್ನು ಅಳವಡಿಸಿಕೊಂಡು ಪಾಠ ಬೋಧನೆ ಮಾಡಬೇಕಾಗತ್ತೆ. ಆ ಬೋಧನಾ ವಿಧಾನವನ್ನು ತಿಳಿಯುವ ಮೊದಲು ಬೋಧನಾ ವಿಧಾನದ ಪರಿಕಲ್ಪನೆಯನ್ನು ತಿಳ್ಕೊಳ್ಳೋಣ. ಪರಿಕಲ್ಪನೆ: ಪಠ್ಯ ವಿಷಯವನ್ನು ವಿವರಿಸಲು ಬಳಸುವ ವಿಧಾನವೇ ಬೋಧನಾ ವಿಧಾನವಾಗಿದೆ. ಉತ್ತಮ ಬೋಧನಾ ವಿಧಾನವನ್ನು ಆಯ್ಕೆ ಮಾಡಿಕೊಂಡು ಬೋಧಿಸಿದಲ್ಲಿ ಕಲಿಕೆ ಆಸಕ್ತಿದಾಯಕವಾಗುವುದು. ಬೋಧಿಸುವಂತಹ ಶಿಕ್ಷಕರು ಉತ್ತಮವಾದಂತಹ ಬೋಧನಾ ವಿಧಾನವನ್ನು ಆಯ್ಕೆ ಮಾಡಿಕೊಂಡು ಬೋಧನೆಯನ್ನು ಮಾಡಿದಾಗ ಕಲಿಕೆಯು ಆಸಕ್ತಿದಾಯಕವಾಗುತ್ತಾ ಅಂತ ಹೇಳ್ತಾರೆ. ಈ ಒಂದು ಬೋಧನಾ ವಿಧಾನಕ್ಕೆ ಮೆಥಡ್ ಅಂತ ಕರೀತಾರೆ. ಮೆಥಡ್ ಎಂಬ ಆಂಗ್ಲ ಭಾಷೆಯ ಪದವು ಲ್ಯಾಟಿನ್ ಭಾಷೆಯ ಮೋಡ್ ಎಂಬ ಪದದಿಂದ ಬಂದಿದೆ. ಮೋಡ್ ಎಂದರೆ ಕ್ರಮ, ರೂಢಿ, ದಾರಿ ಎಂದರ್ಥವಾಗುತ್ತದೆ. ನಿರ್ದಿಷ್ಟವಾದ ಗುರಿ ಉದ್ದೇಶಗಳನ್ನು ಈಡೇರಿಸಲು ಆಯ್ಕೆ ಮಾಡಿಕೊಳ್ಳುವ ವಿಧಾನವೇ ಬೋಧನಾ ವಿಧಾನವಾಗಿದೆ. ನಾವು ಯಾವುದಾದ್ರೂ ಒಂದು ನಿರ್ದಿಷ್ಟವಾದ ಗುರಿ ಉದ್ದೇಶವನ್ನು ಇಟ್ಕೊಂಡು ಪಾಠ ಬೋಧನೆ ಮಾಡ್ತಿರ್ತೀವಿ. ಆ ನಿರ್ದಿಷ್ಟ ಗುರಿ ಉದ್ದೇಶಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಬೋಧನಾ ವಿಧಾನಗಳು ನಮಗೆ ಸಹಾಯವನ್ನು ಮಾಡ್ತಾವು. ನೆಕ್ಸ್ಟ್ ಒನ್, ವಾಕ್ಯಗಳು. ಎಂ ವರ್ಮಾರವರ ಪ್ರಕಾರ ಪಠ್ಯವಸ್ತು ಮತ್ತು ವಿಧಾನಗಳ ನಡುವೆ ಸಂಬಂಧ ಕಲ್ಪಿಸುವುದೇ ಬೋಧನಾ ವಿಧಾನ. ನಾವು ಬೋಧಿಸುವ ಪಠ್ಯವಸ್ತು ಹಾಗೂ ವಿಧಾನಗಳ ನಡುವೆ ಸಂಬಂಧವನ್ನು ಕಲ್ಪಿಸುವಂತಹದ್ದಕ್ಕೆ ನಾವು ಬೋಧನಾ ವಿಧಾನ ಅಂತ ಕರಿತೀವಿ. ನೆಕ್ಸ್ಟ್ ಒನ್, ಬ್ರೌಡಿರವರ ಪ್ರಕಾರ ಏನನ್ನು ಕಲಿಸಬೇಕು ಮತ್ತು ಅದನ್ನು ಯಾವ ಕ್ರಮದಲ್ಲಿ ಕಲಿಸಬೇಕು ಎಂಬುದನ್ನು ತಿಳಿಸುವ ವಿಧಾನವೇ ಬೋಧನಾ ವಿಧಾನವಾಗಿದೆ. ಅನುಗಮನ ವಿಧಾನ, ಇಂಡಕ್ಟಿವ್ ಮೆಥಡ್, ಇದೊಂದು ಸಾಂಪ್ರದಾಯಿಕವಾದ ವಿಧಾನವಾಗಿದೆ. ಈ ಪದ್ಧತಿಯನ್ನು ಪ್ರತಿಪಾದಿಸಿದವರು ಸರ್ ಫ್ರಾನ್ಸಿಸ್ ಬೇಕನ್. ಈ ಪ್ರಶ್ನೆ ಭಾಳ ಸಲ ಎಕ್ಸಾಮ್ ಒಳಗೆ ಬಂದೈತ್ರಿ, ಟಿ ಇ ಟಿ ಪರೀಕ್ಷೆಯಲ್ಲಿ ಬಂದೈತಿ. ಅನುಗಮನ ವಿಧಾನದ ಪ್ರತಿಪಾದಕರು ಯಾರಪ್ಪ ಅಂದ್ರೆ ಸರ್ ಫ್ರಾನ್ಸಿಸ್ ಬೇಕನ್. ಇದು ಒಂದು ವೈಜ್ಞಾನಿಕ ಹಿನ್ನೆಲೆಯಲ್ಲಿ ಬೋಧಿಸುವ ಒಂದು ಬೋಧನಾ ವಿಧಾನವಾಗಿದೆ. ಈ ವಿಧಾನವನ್ನು ನಿಯಮ ನಿರೂಪಣಾ ವಿಧಾನ ಎಂದು ಕೂಡ ಕರೆಯುತ್ತಾರೆ. ಅನುಗಮನ ವಿಧಾನವನ್ನು ನಿಯಮ ನಿರೂಪಣಾ ವಿಧಾನ ಅಂತ ಕೂಡ ಕರಿತೀವಿ. ಅನುಗಮನ ವಿಧಾನದ ಅರ್ಥ ನಿರ್ದಿಷ್ಟ ಉದಾಹರಣೆಗಳ ಮೂಲಕ ನಿಯಮ ನಿರೂಪಣೆ ಮಾಡುವುದೇ ಅನುಗಮನ ವಿಧಾನವಾಗಿದೆ.
ಈ ಒಂದು ಅನುಗಮನ ವಿಧಾನ ಅಥವಾ ಇಂಡಕ್ಟಿವ್ ಮೆಥಡ್ನ ಸ್ವರೂಪ ಏನು ಅಥವಾ ಲಕ್ಷಣಗಳೇನು? ಉದಾಹರಣೆಗಳಿಂದ ನಿಯಮ ನಿರೂಪಣೆಯ ಕಡೆಗೆ. ನಾವು ಯಾವುದೇ ಒಂದು ವಿಷಯವನ್ನು ಬೋಧಿಸುವಾಗ ಮೊದಲಿಗೆ ಉದಾಹರಣೆಗಳನ್ನು ಸಂಗ್ರಹಿಸಿ ನಂತರ ನಿಯಮದ ಕಡೆಗೆ ಹೋಗುವುದು ಅನುಗಮನ ವಿಧಾನವಾಗಿದೆ. ನಿರ್ದಿಷ್ಟತೆಯಿಂದ ಸಾಮಾನ್ಯದ ಕಡೆಗೆ, ನಿರ್ದಿಷ್ಟ ಉದಾಹರಣೆಗಳಿಂದ ಸಾಮಾನ್ಯ ತತ್ವದ ಕಡೆಗೆ ಹೋಗುವಂಥದ್ದಾಗಿದೆ. ಬಿಡಿಯಿಂದ ಇಡಿಯ ಕಡೆಗೆ ಸಾಗುವುದು, ಮೊದಲು ಬಿಡಿ ಬಿಡಿಯಾದ ವಿಷಯವನ್ನು ತಿಳಿಸಿ ನಂತರ ಇಡಿಯ ಕಡೆಗೆ ಸಾಗುವುದು ಅನುಗಮನ ವಿಧಾನವಾಗಿದೆ. ಸುಲಭದಿಂದ ಸಂಕೀರ್ಣತೆಯ ಕಡೆಗೆ ಸಾಗುವುದು, ಸರಳವಾಗಿರುವಂತಹ ಸುಲಭ ವಿಷಯವನ್ನು ಮೊದಲು ತಿಳಿಸಿ ನಂತರ ಸಂಕೀರ್ಣವಾದ, ಜಟಿಲವಾದ, ಕಠಿಣವಾದ ವಿಷಯವನ್ನು ಕಲಿಸುವಂಥದ್ದು ಅನುಗಮನ ವಿಧಾನವಾಗಿದೆ. ಉದಾಹರಣೆಗೆ, ಭಾಷಾ ಬೋಧಕನು ಆಗಮ ಸಂಧಿಯ ಬಗ್ಗೆ ತಿಳಿಸುವಾಗ ಮೊದಲು ಅದಕ್ಕೆ ಪೂರಕವಾದ ಉದಾಹರಣೆಗಳನ್ನು ವಿದ್ಯಾರ್ಥಿಗಳಿಂದ ಪಡೆಯಲು ಈ ಒಂದು ಬೋಧನಾ ವಿಧಾನವನ್ನು ಬಳಸಬಹುದಾಗಿದೆ. ಈ ಒಂದು ಅನುಗಮನ ವಿಧಾನದ ಅನುಕೂಲಗಳೇನು, ಪ್ರಯೋಜನಗಳೇನು, ಯಾಕೆ ನಮಗೆ ಅನುಗಮನ ವಿಧಾನ ಅವಶ್ಯಕವಾಗಿದೆ? ಇದು ಒಂದು ವೈಜ್ಞಾನಿಕ ರೀತಿಯಲ್ಲಿ ಕಲಿಸುವ ವಿಧಾನವಾಗಿದೆ. ಅನುಗಮನ ವಿಧಾನವು ಒಂದು ವೈಜ್ಞಾನಿಕ ರೀತಿಯಾಗಿ ಮಕ್ಕಳಿಗೆ ವಿಷಯ ವಸ್ತುವನ್ನು ಕಲಿಸುವಂತಹ ವಿಧಾನವಾಗಿದೆ. ಕಲಿಕೆ ಹೆಚ್ಚು ಸ್ಥಿರಗೊಳ್ಳುವುದು. ಅನುಗಮನ ವಿಧಾನದ ಮೂಲಕ ನಾವು ಬೋಧನೆ ಮಾಡಿದಾಗ ಕಲಿತ ವಿಷಯ ಹೆಚ್ಚು ಸ್ಥಿರಗೊಳ್ಳುತ್ತದೆ. ಸ್ವಯಂ ಕಲಿಕೆಗೆ ದಾರಿ ಮಾಡಿಕೊಡುವುದು. ವಿದ್ಯಾರ್ಥಿಗಳು ಸ್ವತಃ ಕಲಿಯಲು ಸ್ವಯಂ ಕಲಿಕೆಗೆ ಈ ಒಂದು ವಿಧಾನ ಸಹಾಯವನ್ನು ಮಾಡ್ತೈತಿ. ನೆಕ್ಸ್ಟ್ ಪಾಯಿಂಟ್, ವ್ಯಾಕರಣದ ಜ್ಞಾನ ಹೆಚ್ಚಾಗುವುದು, ಕಲಿಕೆ ಆಸಕ್ತಿದಾಯಕವಾಗುವುದು. ಈ ಒಂದು ವಿಧಾನದಲ್ಲಿ ನಾವು ಬೋಧನೆಯನ್ನು ಮಾಡಿದಾಗ ಕಲಿಕೆ ಹೆಚ್ಚು ಆಸಕ್ತಿದಾಯಕವಾಗುತ್ತದೆ. ತಾರ್ಕಿಕವಾಗಿ ಆಲೋಚನೆ ಮೂಡಿಸುವುದು. ಅನುಗಮನ ವಿಧಾನವು ತಾರ್ಕಿಕವಾದ ಆಲೋಚನಾ ಸಾಮರ್ಥ್ಯವನ್ನು ಬೆಳೆಸ್ತೈತಿ. ಮಂದವಾಗಿ ಕಲಿಯುವ ವಿದ್ಯಾರ್ಥಿಗಳಿಗೆ ಸೂಕ್ತವಾದ ವಿಧಾನವಾಗಿದೆ. ನಿಧಾನವಾಗಿ ಕಲಿಯುವಂತಹ ಸ್ಲೋ ಲರ್ನರ್ಸ್ಗೆ ಈ ಒಂದು ಅನುಗಮನ ವಿಧಾನವು ಸೂಕ್ತವಾದ ವಿಧಾನವಾಗಿದೆ. ಅನುಗಮನ ವಿಧಾನದ ಅನಾನುಕೂಲಗಳು. ಮೊದಲನೇ ಪಾಯಿಂಟ್, ಸಮಯದ ಅಪವ್ಯಯವಾಗುತ್ತದೆ. ಈ ಒಂದು ವಿಧಾನವನ್ನು ಬಳಸಿ ನಾವು ಪಾಠ ಬೋಧನೆಯನ್ನು ಮಾಡಿದ್ರೆ ಹೆಚ್ಚಿನ ಸಮಯ ಬೇಕಾಗುತ್ತಾ. ಇದು ವಿಶ್ವಾಸನೀಯವಲ್ಲ. ಈ ಒಂದು ಬೋಧನಾ ವಿಧಾನವು ವಿಶ್ವಾಸನೀಯವಾದ ವಿಧಾನವಲ್ಲ. ಈ ವಿಧಾನದಂತೆ ಬೋಧನೆ ಸಾಗುತ್ತದೆ ಎಂದು ಹೇಳಲಾಗದು. ಈ ಒಂದು ವಿಧಾನದ ಮೂಲಕ ನಮ್ಮ ಬೋಧನೆ ಸಾಗ್ತೈತಿ ಅಂತ ನಾವು ನಿಖರವಾಗಿ ಹೇಳಕ್ಕೆ ಕಷ್ಟ ಆಗುತ್ತಾ. ಎಲ್ಲ ಪಾಠಗಳನ್ನು ಈ ವಿಧಾನವನ್ನು ಬಳಸಿ ಬೋಧಿಸಲು ಆಗುವುದಿಲ್ಲ. ನಾವು ಪಠ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ಪಾಠಗಳನ್ನು ಈ ಒಂದು ವಿಧಾನವನ್ನು ಬಳಸಿ ಬೋಧನೆ ಮಾಡೋಕ್ಕೆ ಸಾಧ್ಯ ಆಗಂಗಿಲ್ಲ. ಉದಾಹರಣೆಗಳಿಗೆ ಅಧಿಕವಾದ ಮಹತ್ವ ಕೊಡುವುದು ಉತ್ತಮವಾದ ಬೋಧನಾ ವಿಧಾನದ ಲಕ್ಷಣವಲ್ಲ. ಇಲ್ಲಿ ಉದಾಹರಣೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೆ, ಅದು ಒಂದು ಉತ್ತಮ ಬೋಧನಾ ವಿಧಾನದ ಲಕ್ಷಣ ಆಗಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇವೆಲ್ಲವೂ ಕೂಡ ಅನುಗಮನ ವಿಧಾನದ ಅನಾನುಕೂಲಗಳು. ಎರಡನೇ ಪಾಯಿಂಟು, ನಿಗಮನ ವಿಧಾನ, ಡಿಡಕ್ಟಿವ್ ಮೆಥಡ್. ಇದು ಒಂದು ಸಾಂಪ್ರದಾಯಿಕವಾದ ವಿಧಾನವಾಗಿದ್ದು ಈ ಒಂದು ನಿಗಮನ ವಿಧಾನಕ್ಕೆ ನಿಯಮ ಪರಿಪಾಲನಾ ವಿಧಾನ ಅಥವಾ ನಿಯಮ ನಿಷ್ಪತ್ತಿ ವಿಧಾನ ಎಂದು ಕೂಡ ಕರೆಯುವರು. ಇದು ಅನುಗಮನ ವಿಧಾನಕ್ಕೆ ತದ್ವಿರುದ್ಧವಾದ ವಿಧಾನವಾಗಿದೆ. ಈ ಒಂದು ವಿಧಾನದ ಪ್ರತಿಪಾದಕರು ಯಾರಪ್ಪ ಅಂದ್ರೆ ಅರಿಸ್ಟಾಟಲ್. ನಿಗಮನ ವಿಧಾನದ ಪ್ರತಿಪಾದಕರು ಅರಿಸ್ಟಾಟಲ್. ಬೀಜಗಣಿತದ ಪಿತಾಮಹನಾದ ಯೂಕ್ಲಿಡ್ ನಿಗಮನ ಪದ್ಧತಿಗೆ ಪೂರ್ಣ ಸ್ವರೂಪ ನೀಡಿದರು. ಹಾಗಾದರೆ ನಿಗಮನ ಪದ್ಧತಿ ಅಂದ್ರೇನು, ಅದರ ಅರ್ಥ ಏನು? ನಿಯಮ ನಿರೂಪಣೆಯ ಮೂಲಕ ಉದಾಹರಣೆಗಳನ್ನು ಸಂಗ್ರಹಿಸುವುದೇ ನಿಗಮನ ವಿಧಾನ. ನೋಡ್ರಿ, ನಿಯಮವನ್ನು ನಿರೂಪಣೆ ಮಾಡುವುದರ ಮೂಲಕ ಉದಾಹರಣೆಗಳನ್ನು ಸಂಗ್ರಹ ಮಾಡುವಂಥ ವಿಧಾನಕ್ಕೆ ನಾವು ನಿಗಮನ ವಿಧಾನ ಅಂತ ಕರಿತೀವಿ. ಸಾಮಾನ್ಯ ಸೂತ್ರದ ಆಧಾರದಿಂದ ನಿಖರವಾದ ವಿಷಯದತ್ತ ತಾರ್ಕಿಕವಾಗಿ ಸಾಗುವ ಕ್ರಿಯೆಯನ್ನು ನಿಗಮನ ವಿಧಾನ ಎನ್ನುವರು. ಸಾಮಾನ್ಯ ಸೂತ್ರ ನಿಯಮವನ್ನು ಮೊದಲು ತಿಳಿಸಿ ನಂತರ ನಿಖರವಾದಂತಹ ವಿಷಯದತ್ತ ತಾರ್ಕಿಕವಾಗಿ ಸಾಗುವಂತಹ ಕ್ರಿಯೆಗೆ ನಿಗಮನ ವಿಧಾನ ಅಂತಾರ. ಹಾಗಾದರೆ ನಿಗಮನ ವಿಧಾನದ ಸ್ವರೂಪ ಏನು, ಲಕ್ಷಣಗಳೇನು? ಮೊದಲನೇದಾಗಿ ಸಾಮಾನ್ಯ ಸೂತ್ರದಿಂದ ಉದಾಹರಣೆಗಳ ಕಡೆಗೆ. ಒಂದು ಸಾಮಾನ್ಯ ಸೂತ್ರವನ್ನು ಮೊದಲು ತಿಳಿಸಿ ನಂತರ ಉದಾಹರಣೆಗಳನ್ನು ಸಂಗ್ರಹಿಸ್ತಾರೆ ಇಲ್ಲಿ. ನೆಕ್ಸ್ಟ್ ಅಮೂರ್ತದಿಂದ ಮೂರ್ತದೆಡೆಗೆ. ಅಮೂರ್ತ ಅಂದರೆ ಕಣ್ಣಿಗೆ ಕಾಣದಿರುವಂಥ ವಿಷಯದಿಂದ ಮೂರ್ತ ಕಣ್ಣಿಗೆ ಕಾಣುವ ವಿಷಯದ ಕಡೆಗೆ ಹೋಗುವಂಥದ್ದು. ಸಾಮಾನ್ಯದಿಂದ ನಿರ್ದಿಷ್ಟತೆಯ ಕಡೆಗೆ, ಸರಳವಾಗಿರುವಂತಹ ಸಾಮಾನ್ಯ ವಿಷಯವನ್ನು ಮೊದಲು ತಿಳಿಸಿ ನಂತರ ನಿರ್ದಿಷ್ಟವಾದ ನಿಖರವಾದ ವಿಷಯದ ಕಡೆಗೆ ಸಾಗುವುದು. ಸಂಕೀರ್ಣತೆಯಿಂದ ಸುಲಭದ ಕಡೆಗೆ, ಸಂಕೀರ್ಣವಾದ ವಿಷಯವನ್ನು ತಿಳಿಸಿ ಸುಲಭವಾದ ಕಡೆಗೆ ಸಾಗುವಂಥದ್ದು. ಉದಾಹರಣೆಗೆ ಭಾಷಾ ಪಠ್ಯದಲ್ಲಿ ಬರುವ ವ್ಯಾಕರಣ ಬೋಧಿಸುವಾಗ ಈ ವಿಧಾನ ಬರುವುದು. ಸಂಧಿ ಅಥವಾ ಸಮಾಸ ಹೇಳುವಾಗ ಮೊದಲು ಅದರ ನಿಯಮವನ್ನು ಹೇಳಿ ನಂತರ ಉದಾಹರಣೆಗಳನ್ನು ಹೇಳುವುದೇ ನಿಗಮನ ವಿಧಾನವಾಗಿದೆ. ಫಾರ್ ಎಕ್ಸಾಂಪಲ್ ಹೇಳಬೇಕಪ್ಪ ಅಂದ್ರೆ, ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯದಲ್ಲಿ ಪೂರ್ವಪದದ ಕೊನೆಯ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುವರು ಅಂಥೇಳಿ ಮೊದಲಿಗೆ ನಿಯಮವನ್ನು ಹೇಳಿ ನಂತರ ಉದಾಹರಣೆಗಳನ್ನು ಕೊಟ್ಟರೆ ಅದನ್ನು ನಾವು ನಿಗಮನ ವಿಧಾನ ಅಂತ ಕರಿತೀವಿ. ನಿಗಮನ ವಿಧಾನದ ಅನುಕೂಲಗಳು: ಸಮಯದ ಅಪವ್ಯಯ ತಪ್ಪಿಸುವುದು, ಅಂದರೆ ಸಮಯ ವೇಸ್ಟ್ ಆಗೋದನ್ನು, ಹಾಳಾಗೋದನ್ನು ತಪ್ಪಿಸುತ್ತದೆ, ಅಂದರೆ ಸಮಯದ ಉಳಿತಾಯವಾಗುತ್ತದೆ ಈ ವಿಧಾನವನ್ನು ನಾವು ಅಳವಡಿಸಿಕೊಂಡು ಪಾಠ ಬೋಧನೆ ಮಾಡಿದರೆ. ಇದು ವ್ಯಾಕರಣ ಬೋಧನೆಗೆ ಸೂಕ್ತವಾದ ವಿಧಾನವಾಗಿದೆ. ಈ ನಿಗಮನ ವಿಧಾನವು ವ್ಯಾಕರಣ ಬೋಧನೆಗೆ ಸೂಕ್ತವಾದ ವಿಧಾನವಾಗಿದೆ. ಕಲಿಕೆ ಚಟುವಟಿಕೆಯಿಂದ ಕೂಡಿರುವುದು. ನಿಗಮನ ವಿಧಾನವನ್ನು ಬಳಸಿ ನಾವು ಬೋಧನೆ ಮಾಡಿದರೆ ಕಲಿಕೆಯು ಚಟುವಟಿಕೆಯಿಂದ ಕೂಡಿರ್ತೈತಿ. ವಿದ್ಯಾರ್ಥಿಗಳಲ್ಲಿ ತಾರ್ಕಿಕ ಆಲೋಚನೆ ಮೂಡಿಸಲು ಪ್ರೇರೇಪಿಸುವುದು. ವಿದ್ಯಾರ್ಥಿಗಳಲ್ಲಿ ಕಲಿಕೆ ಸ್ಥಿರವಾಗುವುದು. ಕಲಿತಂಥ ವಿಷಯ ಹೆಚ್ಚು ದಿನಗಳ ಕಾಲ ಸ್ಥಿರವಾಗಿ ಉಳಿಯಲು ಈ ಒಂದು ನಿಗಮನ ವಿಧಾನ ಸಹಾಯ ಮಾಡುತ್ತಾ. ನೆಕ್ಸ್ಟ್ ಪಾಯಿಂಟು, ತಿಳಿದಿರುವ ವಿಚಾರಗಳಿಂದ ಕಲಿಕೆ ತಿಳಿಯಲಾಗದ ವಿಷಯಗಳ ಕಡೆಗೆ ಸಾಗುವುದು. ಇದಿಷ್ಟು ನಿಗಮನ ವಿಧಾನದ ಅನುಕೂಲಗಳು. ಹಾಗಾದರೆ ಅನಾನುಕೂಲಗಳೇನು, ದೋಷಗಳೇನು? ಯಾಂತ್ರಿಕ ಕಲಿಕೆಗೆ ಪ್ರಾಶಸ್ತ್ಯ ಕೊಡುವುದು. ಈ ಒಂದು ನಿಗಮನ ವಿಧಾನವು ಯಾಂತ್ರಿಕವಾದ ಕಲಿಕೆಗೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತೈತಿ. ವಿದ್ಯಾರ್ಥಿಗಳು ಕಲಿಕೆಯಲ್ಲಿ ನಿರಾಸಕ್ತಿ ಉಂಟು ಮಾಡುವುದು. ನಿಗಮನ ವಿಧಾನ ವಿದ್ಯಾರ್ಥಿಗಳ ಕಲಿಕೆಯಲ್ಲಿ ನಿರಾಸಕ್ತಿಯನ್ನು ಉಂಟು ಮಾಡುತ್ತಾ. ಈ ವಿಧಾನವು ಪ್ರಾಥಮಿಕ ಮಕ್ಕಳಿಗೆ ಸೂಕ್ತವಾದ ವಿಧಾನವಲ್ಲ. ಇದು ಕೇವಲ ಉನ್ನತ ಹಂತದ ವಿದ್ಯಾರ್ಥಿಗಳಿಗೆ ಹೆಚ್ಚು ಸೂಕ್ತವಾದ ವಿಧಾನ. ಪ್ರಾಥಮಿಕ ಹಂತದ ಮಕ್ಕಳಿಗೆ ಈ ವಿಧಾನ ಸೂಕ್ತವಲ್ಲ.
ಕಲಿಕೆ ಕಂಠಪಾಠ ಮಾಡಲು ಪ್ರಚೋದಿಸುವುದು. ಕಲಿಕೆಯಲ್ಲಿ ಕಂಠಪಾಠದ ಮೂಲಕ ಕಲಿಯಲು ಇದು ಪ್ರಚೋದನೆಯನ್ನು ಮಾಡುತ್ತಾ. ಯಾವುದೇ ವಿಷಯವನ್ನು ಅರ್ಥ ಮಾಡ್ಕೊಳ್ಳಾರ್ದೆ ಸುಮ್ಮನೆ ನಿಯಮವನ್ನು ಕಂಠಪಾಠ ಮಾಡಿ ಮಕ್ಕಳು ಕಲಿಯಲು ಇದು ಪ್ರಚೋದನೆಯನ್ನು ಕೊಡ್ತೈತಿ. ಮಂದ ವಿದ್ಯಾರ್ಥಿಗಳಿಗೆ ಸೂಕ್ತವಲ್ಲ. ಈ ವಿಧಾನವು ಮಂದ ಅಂದರೆ ನಿಧಾನವಾಗಿ ಕಲಿಯುವ ವಿದ್ಯಾರ್ಥಿಗಳಿಗೆ ಸೂಕ್ತವಾದ ವಿಧಾನವಲ್ಲ. ಮಾಡುತ್ತಾ ಕಲಿ ಎಂಬ ತತ್ವವನ್ನು ಹೊಂದಿಲ್ಲ. ಇದು ಮಾಡಿ ಕಲಿ, ನೋಡಿ ಕಲಿ ಅನ್ನುವಂತಹ ತತ್ವವನ್ನು ಹೊಂದಿಲ್ಲ. ಉಪಸಂಹಾರ. ಪಠ್ಯವಸ್ತು ಮತ್ತು ವಿಧಾನಗಳ ನಡುವೆ ಸಂಬಂಧವನ್ನು ಕಲ್ಪಿಸುವುದೇ ಬೋಧನಾ ಪದ್ಧತಿ. ವಿದ್ಯಾರ್ಥಿಗಳ ಮನಸ್ಸನ್ನು ತಣಿಸುವಂತೆ ಬೋಧಿಸುವ ಕ್ರಮವೇ ಬೋಧನಾ ವಿಧಾನವಾಗಿದೆ. ವಿದ್ಯಾರ್ಥಿಗಳಲ್ಲಿ ಕಲಿಕೆ ಪರಿಣಾಮಕಾರಿಯಾಗಲು ಶಿಕ್ಷಕನು ವಿಭಿನ್ನ ತಂತ್ರಗಳನ್ನು, ಬೋಧನಾ ವಿಧಾನಗಳನ್ನು ಬಳಸುವುದು ಅನಿವಾರ್ಯವಾಗಿದೆ. ನಾವು ವಿದ್ಯಾರ್ಥಿಗಳಿಗೆ ಬೋಧಿಸುವ ವಿಷಯ ಪರಿಣಾಮಕಾರಿಯಾಗಬೇಕು, ಅದು ಹೆಚ್ಚು ದಿನಗಳ ಕಾಲ ಮಕ್ಕಳ ಮನಸ್ಸಿನಲ್ಲಿ ಉಳಿಬೇಕಂದ್ರೆ ಹಲವಾರು ವಿಭಿನ್ನವಾದ ಬೋಧನಾ ವಿಧಾನಗಳನ್ನು ಅಳವಡಿಸಿಕೊಳ್ಳುವುದು ಅವಶ್ಯಕವಾಗಿದೆ. ನೆಕ್ಸ್ಟ್ ಒನ್, ಅನುಗಮನ ಮತ್ತು ನಿಗಮನ ವಿಧಾನದ ನಡುವಿನ ವ್ಯತ್ಯಾಸಗಳನ್ನು ತಿಳಿದುಕೊಳ್ಳೋಣ. ಮೊದಲನೇದಾಗಿ, ಬೋಧನೆಯು ಉದಾಹರಣೆಯಿಂದ ಸಾಮಾನ್ಯ ಸೂತ್ರದೆಡೆಗೆ ಸಾಗುವುದೇ ಅನುಗಮನ ವಿಧಾನವಾಗಿದೆ. ನಿಗಮನ ವಿಧಾನ ಅಂದ್ರೆ ಏನು ಹಾಗಾದರೆ? ಬೋಧನೆಯು ಸೂತ್ರದಿಂದ ಉದಾಹರಣೆಯ ಕಡೆಗೆ ಸಾಗುವ ಪದ್ಧತಿಯೇ ನಿಗಮನ ವಿಧಾನವಾಗಿದೆ. ಇದು ಮೂರ್ತದಿಂದ ಅಮೂರ್ತದೆಡೆಗೆ ಸಾಗುವುದು. ಇದು ಅಮೂರ್ತದಿಂದ ಮೂರ್ತದೆಡೆಗೆ ಸಾಗುವುದು. ಇಲ್ಲಿ ಕಣ್ಣಿಗೆ ಕಾಣುವಂತಹ ವಿಷಯವನ್ನು ಮೊದಲು ಹೇಳಿ ನಂತರ ಕಣ್ಣಿಗೆ ಕಾಣದಿರುವಂಥ ಅಮೂರ್ತ ವಿಷಯಗಳನ್ನ ಹೇಳ್ತಾರೆ. ಆದರೆ ನಿಗಮನ ವಿಧಾನದೊಳಗೆ ಫಸ್ಟ್ ಅಮೂರ್ತ ವಿಷಯಗಳನ್ನು ತಿಳಿಸಿ ನಂತರ ಮೂರ್ತ ವಿಷಯಗಳನ್ನು ತಿಳಿಸ್ಕೊಡ್ತಾರೆ. ಅನುಗಮನ ವಿಧಾನವು ಸರಳತೆಯಿಂದ ಸಂಕೀರ್ಣತೆ ಕಡೆಗೆ ಸಾಗುವುದು. ನಿಗಮನ ವಿಧಾನವು ಸಂಕೀರ್ಣತೆಯಿಂದ ಸರಳತೆಯ ಕಡೆಗೆ ಸಾಗುವುದು. ಅನುಗಮನ ವಿಧಾನವು ಬಿಡಿಯಿಂದ ಇಡಿಯವರೆಗೆ ಸಾಗುವುದು. ನಿಗಮನ ವಿಧಾನವು ಇಡಿಯಿಂದ ಬಿಡಿಯ ಕಡೆಗೆ ಸಾಗುವುದು. ಅನುಗಮನವು ಚಟುವಟಿಕೆಯಿಂದ ಕೂಡಿರುವುದು. ನಿಗಮನ ವಿಧಾನವು ಚಟುವಟಿಕೆಯಿಂದ ಕೂಡಿರುವುದಿಲ್ಲ. ಅನುಗಮನ ವಿಧಾನದಲ್ಲಿ ಕಂಠಪಾಠಕ್ಕೆ ಅವಕಾಶವಿರುವುದಿಲ್ಲ. ಆದರೆ ನಿಗಮನ ವಿಧಾನದಲ್ಲಿ ಕಂಠಪಾಠದ ಅವಶ್ಯಕತೆ ಇದೆ. ನೆಕ್ಸ್ಟ್ ಒನ್, ಅನುಗಮನ ವಿಧಾನವು ಒಂದು ವೈಜ್ಞಾನಿಕ ಪದ್ಧತಿಯಾಗಿದೆ. ನಿಗಮನ ವಿಧಾನವು ಒಂದು ವೈಜ್ಞಾನಿಕವಾದ ಪದ್ಧತಿ ಅಲ್ಲ. ಅನುಗಮನ ವಿಧಾನವು ಸ್ವಯಂ ಕಲಿಕೆಗೆ ಸಹಕಾರಿಯಾಗಿದೆ. ನಿಗಮನ ವಿಧಾನದಲ್ಲಿ ಸ್ವಯಂ ಕಲಿಕೆಗೆ ಅವಕಾಶವಿಲ್ಲ. ನಿಗಮನ ವಿಧಾನದಲ್ಲಿ ಯಾಂತ್ರಿಕ ಕಲಿಕೆಗೆ ಅವಕಾಶವಿದೆ. ಅನುಗಮನ ವಿಧಾನದಲ್ಲಿ ಸಮಯ ವ್ಯಯವಾಗುತ್ತದೆ, ಅಂದರೆ ಸಮಯ ಹಾಳಾಗುತ್ತದೆ, ಹೆಚ್ಚಿನ ಸಮಯ ಬೇಕಾಗುತ್ತಾ. ಆದರೆ ನಿಗಮನ ವಿಧಾನದಲ್ಲಿ ಸಮಯ ಸದುಪಯೋಗವಾಗುತ್ತದೆ, ಸಮಯದ ಉಳಿತಾಯವಾಗುತ್ತದೆ. ತಾರ್ಕಿಕವಾಗಿ ಆಲೋಚಿಸುವ ಅವಕಾಶವಿದೆ. ಈ ಒಂದು ಅನುಗಮನ ವಿಧಾನದಲ್ಲಿ ವಿದ್ಯಾರ್ಥಿಗಳು ತಾವು ಕಲಿತ ವಿಷಯದ ಬಗ್ಗೆ ತಾರ್ಕಿಕವಾಗಿ ಆಲೋಚನೆ ಮಾಡಲು ಅವಕಾಶ ಇರ್ತೈತಿ. ಆದರೆ ನಿಗಮನ ವಿಧಾನದಲ್ಲಿ ತಾರ್ಕಿಕವಾಗಿ ಆಲೋಚಿಸಲು ಆಸ್ಪದವಿರುವುದಿಲ್ಲ.
ಇಲ್ಲಿ ತಾರ್ಕಿಕವಾಗಿ ವಿಚಾರ ಮಾಡೋಕ್ಕೆ ಯಾವುದೇ ರೀತಿಯಾದ ಅವಕಾಶಗಳು ಇರಂಗಿಲ್ಲ ನಿಗಮನ ವಿಧಾನದಲ್ಲಿ. ಅನುಗಮನ ವಿಧಾನದಲ್ಲಿ ಕಲಿಕೆ ಆಸಕ್ತಿದಾಯಕವಾಗುತ್ತದೆ. ಈ ಒಂದು ಅನುಗಮನ ವಿಧಾನದೊಳಗೆ ಕಲಿಕೆಯು ಹೆಚ್ಚು ಆಸಕ್ತಿದಾಯಕವಾಗಿರುತ್ತದೆ. ನಿಗಮನ ವಿಧಾನದಲ್ಲಿ ಕಲಿಕೆಯು ಆಸಕ್ತಿದಾಯಕವಾಗಿರುವುದಿಲ್ಲ. ಅನುಗಮನ ವಿಧಾನವು ಶಿಕ್ಷಕರಿಗೆ ಶ್ರಮದಾಯಕವಾದ ವಿಧಾನವಾಗಿದೆ. ನಿಗಮನ ವಿಧಾನವು ಶ್ರಮದಾಯಕವಾದ ವಿಧಾನವಲ್ಲ. ಅನುಗಮನ ವಿಧಾನವು ಮಂದ ವಿದ್ಯಾರ್ಥಿಗಳಿಗೆ ಹೆಚ್ಚು ಸೂಕ್ತವಾದ ವಿಧಾನವಾಗಿದೆ. ನಿಗಮನ ವಿಧಾನವು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸೂಕ್ತವಾದ ವಿಧಾನವಾಗಿದೆ. ಅನುಗಮನ ವಿಧಾನದಲ್ಲಿ ಕಲಿಕೆಯು ನಿಧಾನವಾಗಿರುವುದು. ನಿಗಮನ ವಿಧಾನದಲ್ಲಿ ಕಲಿಕೆಯು ತೀವ್ರವಾಗಿರುವುದು. ಅನುಗಮನ ವಿಧಾನವು ಶೋಧನಾ ವಿಧಾನವಾಗಿದೆ. ನಿಗಮನ ವಿಧಾನವು ನಿಯಮ ಪರಿಪಾಲನಾ ಪದ್ಧತಿಯಾಗಿದೆ. ಅನುಗಮನ ವಿಧಾನವನ್ನು ನಿಯಮ ನಿರೂಪಣಾ ವಿಧಾನ ಅಂತ ಕರಿತೀವಿ. ನಿಗಮನ ವಿಧಾನವನ್ನು ನಿಯಮ ಪರಿಪಾಲನಾ ವಿಧಾನ ಅಥವಾ ನಿಯಮ ಪರಿಪಾಲನಾ ಪದ್ಧತಿ ಅಂತ ಕರಿತೀವಿ. ಅನುಗಮನ ವಿಧಾನವು ಸೃಜನಶೀಲತೆಯನ್ನು ಬೆಳೆಸುವುದಿಲ್ಲ. ನಿಗಮನ ವಿಧಾನವು ಸೃಜನಶೀಲತೆಯನ್ನು ಬೆಳೆಸುತ್ತದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.